ಶ್ರೀ ವಿಜಯಾದ್ರಿ ವಿದ್ಯಾಸಂಸ್ಥೆಗಳ ಪಿಯು ಕಾಲೇಜ್ ಶ್ರೀನಿವಾಸಪುರ ಈ ದಿನ 79ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಕಾರ್ಯಕ್ರಮ ಹಾಗೂ ಫ್ರೆಷರ್ಸ್ ಡೇ ಸೆಲೆಬ್ರೇಷನ್ ಕಾರ್ಯಕ್ರಮ ಬಹಳ ಅದ್ದೂರಿಯಿಂದ ಯಶಸ್ಸುಗಳಿಸಿ, ಸಾಂಸ್ಕೃತಿಕ ನೃತ್ಯ ಪ್ರದರ್ಶನಗಳು, ಹೀಗೆ ಹಲವಾರು ಕಾರ್ಯಕ್ರಮ ಭಾಗವಹಿಸಿದ್ದರು. ಗೌರವಾನ್ವಿತರು ಶ್ರೀ ವಿಜಯಾದ್ರಿ ವಿದ್ಯಾಸಂಸ್ಥೆಯ ಅಧ್ಯಕ್ಷರು ಹಾಗೂ ವಿದ್ಯಾರ್ಥಿಗಳ ಚಿಂತಕರು ನಾರಾಯಣಸ್ವಾಮಿ ಆರ್ ಹಾಗೂ ಕಾರ್ಯದರ್ಶಿ ಬಾಬುಗೌಡ ಎವಿ ಮತ್ತು ಪ್ರಾಂಶುಪಾಲರು ಕುಬೇರಗೌಡ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದು, ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಅದ್ದೂರಿಯಾಗಿ ಆಚರಿಸಿ, ಈ ಸಭೆಯಲ್ಲಿ ಅಧ್ಯಕ್ಷರು ಮತ್ತು ಪ್ರಾಂಶುಪಾಲರು ವಿದ್ಯಾರ್ಥಿಗಳಿಗೆ ಪೂರ್ಣ ಮಾಹಿತಿಯನ್ನು ತಿಳಿಸಿದರು. ಆಡಳಿತ ಮಂಡಳಿಯ ಸಂಸ್ಥೆ ವತಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳು ವ್ಯಕ್ತಪಡಿಸಿದರು.
नाम नहीं एक जश्न है भारत, रग रग में है जीत की आदत, ऐसा हुनर दुश्मन भी सलामी दे। तू सूरज हम तेरे उजाले, तुझसे जुदा नहीं होने वाले, आखिर तक हम सफर तिरंगे के। जय हिंद जो नस नस में है, हर बाजी फिर बस में है, जिद ठान के हिंदोस्तां बोले।
सुजलां सुफलां मलयज शीतलां शस्यश्यामलां वन्दे मातरम्। सुजलां सुफलां मलयज शीतलां शस्यश्यामलां वन्दे मातरम्।
ना ही ज़मीन आसमानों में, ना ही मुमकिन है दो जहानों में, जज्बे इरादे और ये जुनून बनते हैं दिल के कारखानों में।
पहुंच गए अंबर से आगे, धरती से फिर भी बंधे हैं धागे, रहते वतन की मिट्टी से जुड़ के। जय हिंद जो नस नस में है, हर बाजी फिर बस में है, जिद ठान के हिंदोस्तां बोले।
ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ವಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯ
ಸಮಸ್ತ ನಾಗರಿಕರಿಗೆ ಶುಭೋದಯ. ಆ್ಯಕ್ಚುಲಿ ಇವತ್ತು ನಮ್ಮ ವಿಜಯಾದ್ರಿ ಶಿಕ್ಷಣ ಸಂಸ್ಥೆ ವತಿಯಿಂದ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ವಿ. ತುಂಬ ಸಕ್ಸಸ್ಫುಲ್ ಆಗಿ ನಡೀತು, ತುಂಬ ಖುಷಿ ಇದೆ. ಈ ಸಂದರ್ಭದಲ್ಲಿ ನಾನು ಜನರಿಗೆಲ್ಲ ಕೇಳ್ತಾ ಇದ್ದೀನಿ, ಎಲ್ಲರಿಗೂ 79ನೇ ಸ್ವಾತಂತ್ರ್ಯ ದಿನೋತ್ಸವದ ಶುಭಾಶಯಗಳನ್ನು ಬಯಸ್ತಾ ಇದ್ದೀನಿ. ಇವತ್ತು ನಮ್ಮ ಸಂಸ್ಥೆಯಲ್ಲಿ ಇಂಡಿಪೆಂಡೆನ್ಸ್ ಡೇ ಅಂಗವಾಗಿ welcome day, ಫ್ರೆಷರ್ಸ್ಗೆ ಫ್ರೆಷರ್ಸ್ ಪಾರ್ಟಿ ಮತ್ತು welcome day ಅಂತ ಹೇಳಿ ಮಾಡಿದ್ವಿ. ಸುಸಜ್ಜಿತವಾಗಿ ಚೆನ್ನಾಗಿ ನಡೆದಿದೆ. ನಮ್ಮ ಫಂಕ್ಷನ್ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ. Thank you.
79ನೇ ಸ್ವಾತಂತ್ರ್ಯ ದಿನಾಚರಣೆಯ ಸುಸಂದರ್ಭ ಸಂದರ್ಭದಲ್ಲಿ ಶ್ರೀ ವಿಜಯಾದ್ರಿ ವಿದ್ಯಾಸಂಸ್ಥೆ ವತಿಯಿಂದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದು, ಅದೇ ಸಮಯದಲ್ಲಿ ಫ್ರೆಷರ್ಸ್ ಡೇ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿರುತ್ತದೆ. ಎಲ್ಲ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕ ವೃಂದರಿಗೆ ಹೃತ್ಪೂರ್ವಕ ನಮಸ್ಕಾರಗಳು.
ನಾವು ಏನ್ ಮಾಡ್ಬೇಕು? ನಾಲೆಜ್ ನ ಪಡ್ಕೋಬೇಕು. ಆರ್ಥಿಕವಾಗಿ ನಾವು ಸದ್ಬಲರಾಗ್ಬೇಕು. ಆರ್ಥಿಕವಾಗಿ ನಾವು ಬೆಳಿಬೇಕು. ಆರ್ಥಿಕವಾಗಿ ಬೆಳಿಬೇಕಂದ್ರೆ ಎಲ್ಲದಕ್ಕೂ ನಾವು ಎಜುಕೇಶನ್ ಪಡ್ಕೊಂಡಾಗ ಮಾತ್ರ ನಾವು ಇದನ್ನೆಲ್ಲ ಸಾಧ್ಯ ಮಾಡಕ್ಕಾಗತ್ತೆ. ಅದರ್ವೈಸ್ ನಾವು ಇನ್ನೂ ಕೆಳಕ್ ಹೋಗ್ತಾ ಇರ್ತೀವಿ. ಆಲ್ರೆಡಿ ನಮ್ಗೆ ಗೊತ್ತಿದೆ, ಈಗಿನ ಕಾಲದಲ್ಲಿ ನಾವು ನಮ್ ತಾತ ಅಥವಾ ನಮ್ಮ ಮುತ್ತಾತ ಇದ್ದ ಕಾಲದಲ್ಲಿ ಡಾಲರ್ ವ್ಯಾಲ್ಯೂಗೂ ರೂಪಾಯಿ ವ್ಯಾಲ್ಯೂಗೂ ಆಲ್ಮೋಸ್ಟ್ ಅಲ್ಲಿ ನಿಯರ್ ಈಕ್ವಲ್ ಇತ್ತು. ಆದ್ರೆ ಈಗ ಏನಾಗಿದೆ? ರೂಪಾಯಿ ವ್ಯಾಲ್ಯೂ ಏನಾಗಿದೆ? ಕ್ಲೀನ್ ಆಗಿ ಕಡಿಮೆ ಆಗಾಗ್ಬಿಡ್ತಾ ಇದೆ. ಯಾಕೆ ಕಡಿಮೆ ಆಗ್ತಿದೆ? ಯಾಕೆ ಡಾಲರ್ ವ್ಯಾಲ್ಯೂ ಜಾಸ್ತಿ ಆಗ್ತಿದೆ? ಕಾರಣ, ನಾವು ನಮ್ಮ ದಿನನಿತ್ಯದ ಏನ್ ಬೇಕು ನಮ್ಗೆ ಅದನ್ನೆಲ್ಲ ನಾವೇ ತಯಾರು ಮಾಡ್ಕೊಂಡ್ರೆ ಆಟೋಮೆಟಿಕ್ ಆಗಿ ನಾವು ಬೇರೆ ಕಂಟ್ರಿಗಳ ಮೇಲೆ ಡಿಪೆಂಡ್ ಆಗೋದಿಲ್ಲ. ಎಲ್ಲಿವರೆಗೂ ನಾವು ಬೇರೆ ಕಂಟ್ರಿಗಳ ಮೇಲೆ ಡಿಪೆಂಡ್ ಆಗ್ತೀವೋ ಅಲ್ಲಿವರೆಗೂ ನಮ್ಗೆ ಇನ್ನೂ ಸ್ವಾತಂತ್ರ್ಯ ಬಂದಿಲ್ಲ ಅಂತಾನೆ ಅರ್ಥ. ನಾವು ಯಾವತ್ತೂ ಅಷ್ಟೇ ಸ್ವತಂತ್ರರಾಗಿರ್ಬೇಕು. ಸ್ವತಂತ್ರ ತಂದ್ಕೊಂಡಿದ್ವಿ. ಸ್ವತಂತ್ರರಾಗಿರ್ಬೇಕು ಅಂದ್ರೆ ಕಾರಣ ಏನ್ ಮಾಡ್ಬೇಕು? ನಮ್ ಏನೇ ಬಂದ್ರು ನಾವು ಸದೃಢರಾಗಿ ನಿಂತ್ಕೊಳಕ್ ಸಾಧ್ಯ ಆಗತ್ತೆ. ಅರ್ಥ ಆಗ್ತಿದ್ಯಾ? ಸೊ ಎಷ್ಟು ಹೇಳ್ತಾ ಹೋಗ್ತ್ರು ನಾವ್ ಹೇಳೋದಕ್ಕೆ ಜಾಸ್ತಿ ಇರ್ತಾ ಇರುತ್ತೆ. ಸೊ ನಾವ್ ಈ ಸ್ವಾತಂತ್ರ್ಯವನ್ನು ಎಲ್ಲರೂ ಒಮ್ಮತದಿಂದ ಕಾಪಾಡ್ಕೊಂಡು ಹೋಗೋಣ. ಕಾಪಾಡ್ಕೊಂಡು ಹೋಗ್ಬೇಕಾದ್ರೆ ಒಂದೇ ಸೂತ್ರ, ಎಜುಕೇಶನ್ ಅಲ್ಟಿಮೇಟ್. ಓಕೆ, ಸೊ ಎಲ್ಲರೂ ಎಜುಕೇಟೆಡ್ ಆಗೋಣ, ದಿನನಿತ್ಯ ಕಲ್ತ್ಕೊಂಡು ಹೋಗೋಣ, ನಾವು ತಿಳ್ಕೊಂತ ಹೋಗೋಣ. ಡೈಲಿ ತಿಳ್ಕೊಳ್ಳೋದು ಇದ್ದೇ ಇರುತ್ತೆ. ಇದನ್ನೆಲ್ಲ ಅಳವಡಿಸ್ಕೊಂಡು ಹೋಗೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ಕೊಂತ ನನಗೆ.
Principal and teaching staff and non-teaching staff and attending drivers. Wonderful program. To special thanks to all the students who are participated to this great program, whether it was through speeches, dances, song, skits, our performance made this day very meaningful. Last but not least, a big thank to audience for our time, your attention, your presence made today celebration truly Thanks to giving this opportunity to share my opinions. Jai Bharat, Jai Hind.
ಗುರಿ ಏನು ಅಂದ್ರೆ, ನಾವು ಈ ಸ್ವಾತಂತ್ರ್ಯವನ್ನು ಕಾಪಾಡಿಕೊಂಡು ಹೋಗ್ಬೇಕು. ಎಲ್ಲಿವರೆಗೂ ನಾವು ಈ ಸ್ವಾತಂತ್ರ್ಯವನ್ನು ಕಾಪಾಡಿಕೊಂಡು ಹೋಗ್ತೀವೋ ಅದು ನಮ್ಮ ಆದ್ಯ ಕರ್ತವ್ಯ. ಅಂದ್ರೆ ಬೇರೆ ದೇಶದವರು ನಮಗೆ ಈಗ ಖಡ್ಗಗಳು, ಬಂದೂಕುಗಳು ಎತ್ಕೊಂಡು ಬರೋದಿಲ್ಲ. ಈಗ ಪರೋಕ್ಷವಾಗಿ ನಮ್ಮನ್ನ ಏನ್ ಮಾಡ್ತಾರೆ, ಗೆಲ್ಲೋದಿಕ್ ಬರ್ತಾರೆ. ಆ ಪರೋಕ್ಷವಾಗಿ ಗೆಲ್ಲೋದಿಕ್ಕೆ ಹೇಗೆ ಬರ್ತಾರೆ ಅಂದ್ರೆ, ನಮಗೆ ಆರ್ಥಿಕವಾಗಿ ನಮ್ಮನ್ನ ಕುಗ್ಗೊಳಿಸ್ತಾರೆ ಅಥವಾ ಬೇರೆ ರೀತಿಯಲ್ಲಿ ನಮ್ಮನ್ನ ಕುಗ್ಗೊಳಿಸ್ತಾರೆ. ಅದಕ್ಕೆ ನಾವು ಎದೆ ತಟ್ಟಿ ನಿಲ್ಲಬೇಕು ಅಂದ್ರೆ ಈಗಿನ ಕಾಲಕ್ಕೆ ನಾವು ಬಂದೂಕುಗಳು ಎತ್ಕೊಂಡು ನಿಂತ್ಕೊಂಡ್ರೆ ಆಗೋದಿಲ್ಲ. ಅದಕ್ಕೆ ಒಂದೇ ಸೂತ್ರ, that is nothing but called knowledge, education. ಆ ಎಜುಕೇಶನ್ ಇಂದ ಈಗ ಮೊನ್ನೆ ಯಾವುದೋ ಒಂದು ಕೋವಿಡ್ ಅಂತ ಒಂದು ಬಂತು. ಅದು ನಮಗೆ ಸಂಪೂರ್ಣವಾಗಿ ನಮಗೆ ಅದು ಏನೋ ತಾನಾಗ್ ತಾನೇ ಬಂದಿದ್ದು ಅಂತ ಹೇಳಕ್ಕಾಗೋದಿಲ್ಲ, ಅಥವಾ ಬೇರೆ ಯಾರದನ್ನ ಸೃಷ್ಟಿ
ಕಾರ್ಯಕ್ರಮಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಆಗಿರುವಂತ ಸತೀಶ್ ಸರ್ ಅವರು ಬಂದಿದ್ದಾರೆ. ಅವ್ರಿಗೂ ನಮ್ಮ ವಿದ್ಯಾರ್ಥಿ ಸಂಸ್ಥೆಯಿಂದ ಮತ್ತು ವಿದ್ಯಾರ್ಥಿಗಳ ಕಡೆಯಿಂದ, ಉಪನ್ಯಾಸಕರಿಂದ ಅವರಿಗೆ ಸ್ವಾಗತವನ್ನ ಬಯಸ್ತೇನೆ. ನೀವು ಗುರಿ, ಎಲ್ರಿಗೂ ಆಸೆ ಇದೆ, KAS, IAS, IPS, ರೈತ, ಡಾಕ್ಟರ್, ಇಂಜಿನಿಯರ್. ನಾನು ಸುಮಾರು ಸರಿ ಹೇಳ್ತಾ ಇರ್ತೀನಿ, ನಿಮ್ಮೂರಲ್ಲಿ ಯಾರೋ ಇಂಜಿನಿಯರ್ ಮಾಡಿ, ಯಾರೋ ಡಿಗ್ರಿ ಮಾಡಿ, ಯಾರೋ ಏನೋ ಮಾಡಿ ಊರಲ್ಲಿ ರೌಂಡ್ ಆಗ್ತಾ ಇದ್ದಾರೆ.
ನಮ್ಮಲ್ಲೇ ನಾವು ತಯಾರು ಮಾಡ್ಕೋಬೇಕು. ಈಗ ಆಲ್ರೆಡಿ ಗೊತ್ತಿದೆ, ನಮ್ಮ ಎಕಾನಮಿ ಈಗ ಸ್ಟೇಬಲ್ ಆಗಿ ನಿಂತಿರೋದಕ್ಕೆ ಕಾರಣ ಎರಡೇ ಸೆಕ್ಟರ್ಸ್. ಒಂದು IT sector, pharma sectors. ಎರಡು ಸೆಕ್ಟರ್ಸ್ ಅತಿ ಯಥೇಚ್ಛವಾಗಿ ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇದೀವಿ, ಅದಕ್ಕೆ ಸ್ಟೇಬಲ್ ಆಗಿ ನಿಂತಿದೆ. ಇನ್ನೊಂದು ಏನದು, ನಮ್ಮಲ್ಲಿ ಇನ್ನೂ ಸ್ಟೇಬಲ್ ಆಗಿ ನಿಲ್ಲಬೇಕಾದ್ರೆ ಕಾರಣ ಒಂದೇ ಒಂದು ಅಗ್ರಿಕಲ್ಚರ್. ನಾವು ಯಾವುದೇ ರೀತಿ ನಾವು ದಿನನಿತ್ಯದ ತಿನ್ಬೇಕನ್ನೋ ಏನು ಪ್ರಾಡಕ್ಟ್ಸ್ ಇದೆ, ಯಾವುದೇ ಬೇರೆ ಕಂಟ್ರಿಗಳ ಮೇಲೆ ಅಷ್ಟು ಎಫೆಕ್ಟಿವ್ ನಾವು ಮೀನ್ಸ್ ಡಿಪೆಂಡೆಂಟ್ ಆಗಿಲ್ಲ. ಈಗಲೂ ನಮ್ಮ ಹಳಬರು ಹಾಕಿರುವಂತಹ ಒಂದು ಪಾಯ ಅಥವಾ ಹಳಬರು ಹಾಕಿರುವಂತಹ ಬೇಸ್ ಏನ್ ಹೇಳ್ತೀವಿ, ಇವತ್ತು ಅಷ್ಟೇ ನಮ್ಮ ಮನೆಗಳಲ್ಲಿ, ಒಬ್ಬೊಬ್ಬರ ಮನೆಗಳಲ್ಲಿ ಮೂರು ಮೂರು ವರ್ಷಕ್ಕೆ ಆಗುವಷ್ಟು ಧಾನ್ಯ ಇಟ್ಕೊಂಡಿದೀವಿ. ಹೌದಾ ಇಲ್ಲಪ್ಪ? ಇಟ್ಕೊಂಡಿದೀವ ಇಲ್ಲಪ್ಪ? ನಮ್ಮ ಪೂರ್ವಜರು ಹಾಕಿರುವಂತ ಬೇಸ್.
ನಮ್ ದುರಾದೃಷ್ಟ, ಆರ್ಥಿಕದ ಬಗ್ಗೆ ಅರಿವೇ ಇರೋದಿಲ್ಲ ಫೈನಾನ್ಸ್ ಮಿನಿಸ್ಟರ್. ರೈತ ಗಂಧ ಗೊತ್ತಿರೋದಿಲ್ಲ, ಪಶುಗಳ ಸಾಕೆ ಇರೋದಿಲ್ಲ, ಸೀಮೆ ಹಸು ಯಾವ ತರ ಇದೆ, ಎಮ್ಮೆ ಯಾವ ತರ ಗೊತ್ತಿಲ್ಲ ಪಶು ಸಚಿವ. ನಮ್ ದುರಾದೃಷ್ಟ ಇದು. ಅಂತ ಪೋಸ್ಟ್ಗಳಿಗೆ ನಿಮ್ಮಂತ ನಾಲೆಜ್ ಪರ್ಸನ್ಸ್ ಹೋಗ್ಬೇಕಂದ್ರೆ education is number one.
ಮುಖ್ಯಮಂತ್ರಿ ಆಗುವಂಥದ್ದು ಮುಖ್ಯ ಅಲ್ಲ. ಒಬ್ಬ ಮುಖ್ಯಮಂತ್ರಿ ಆಗ್ಬೇಕಂದ್ರೆ ಎಜುಕೇಶನ್ ಬಗ್ಗೆ ಗೊತ್ತಿರ್ಬೇಕು, ವೈದ್ಯಕೀಯತೆ ಬಗ್ಗೆ ಗೊತ್ತಿರ್ಬೇಕು, ಕಾರ್ಮಿಕರ ಬಗ್ಗೆ ಗೊತ್ತಿರ್ಬೇಕು, ಕೃಷಿ ಬಗ್ಗೆ ಗೊತ್ತಿರ್ಬೇಕು, ವೈದ್ಯ ಎಲ್ಲವೂ ಗೊತ್ತಿರುವಂತವನು ಆ ಸ್ಥಾನದಲ್ಲಿ ಕೂತ್ಕೊಂಡಾಗ ಕಾಮೆಂಟ್ ಮಾಡ್ಬೋದು ಎಲ್ಲಾ ಸಚಿವರನ್ನ. ಆಸ್ ಎ ದೇಶ ರಾಜ್ಯ ಚೆನ್ನಾಗಿರ್ತದೆ. ಅಂತ ಪೋಸ್ಟ್ ನೀವು ಹೋದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್, ಮಹಾತ್ಮ ಗಾಂಧಿ, ಸ್ವತಂತ್ರ ಹೋರಾಟಕ್ಕೆ ಇವತ್ತು ನಾವೇನ್ ಆಚರಣೆ ಮಾಡ್ತಾ ಇದೀವೋ ಅವರ ಬಲಿದಾನ, ಅವರ ಶ್ರಮ, ಅವರ ತ್ಯಾಗ ನಿಮ್ಮ ಮುಖಾಂತರ ಬರಬೇಕು. ನಾವೆಲ್ಲರೂ ಮಾತಾಡ್ಕೊಳ್ತೀವಿ, ಅರ್ಧ ಬೀಡಿ ಕುಡ್ಕೊಂಡು ಅರ್ಧ ಟೀ ಕುಡ್ಕೊಂಡು. ಇದಂತೂ ಕಂಪಲ್ಸರಿ. ಎಷ್ಟೋ ಜನ ವಿದ್ಯಾರ್ಥಿಗಳು ಬರ್ಬೋದು, ಎಷ್ಟೋ ಜನ ಉಪನ್ಯಾಸಕರು ಶಿಕ್ಷಕರು ಬಂದು ಹೋಗ್ಬೋದು. ಓನರ್ಸ್ ಅವ್ರ ಪೀಳಿಗೆಯಿಂದ ಮತ್ತೊಂದು ಪೀಳಿಗೆ, ನಿಮ್ಗೆ ಗೊತ್ತಿದೆಯಲ್ಲ ಪೀಳಿಗೆ ಹೆಂಗ್ ಬರ್ತದಂತ, ಅದ್ರನ್ನು ಮಾಡ್ಕೊಂಡು ಹೋಗ್ತಾರೆ. ಅದಕ್ಕೋಸ್ಕರ ಆ ಬ್ರ್ಯಾಂಡ್ ಅನ್ನ ನೀವು ನಾವೆಲ್ಲರೂ ಸೇರಿ ಒಂದು ಶಬ್ದ ಮಾಡಿ ಇವತ್ತು, ಅರ್ಥ ಆಯ್ತಾ? ಇವತ್ತಿನಿಂದ ನಾವೆಲ್ಲರೂ ಕೂಡ ನಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳು ಒಂದೇ ಸರ್, ಶಿಕ್ಷಣದಲ್ಲಿ ಉನ್ನತ ಪ್ರಗತಿಯನ್ನ ತಗೊಂಡು ನಾವು ಅತ್ಯುತ್ತಮ ಸ್ಥಾನಕ್ಕೆ ಹೋಗಿ. ಯಾಕಂದ್ರೆ ನಮ್ ಸಾರು ಯಾಕೆ ಕರೆಸ್ದೆ ಅಂದ್ರೆ, ಅವ್ರು ಪ್ರಿನ್ಸಿಪಲ್ ಆಗಿ ಹೋದ್ರು, ಒಂದು ಸಣ್ಣ ಕಾಲೇಜು, ಇದಕ್ಕಿಂತ ಚೆನ್ನಾಗಿ ಇತ್ತದು, ಒಂದು ಕುಟೀರ ಇದ್ದಂಗೆ ಇಡೀ ಎಲ್ಲ ಮರಗಳು. ನಮ್ಮ ಅಧ್ಯಕ್ಷರದು ಇವರು ಇಬ್ಬರದು ಅದೇ ಸರ್ ಬಂದಿದ್ದೀವಿ. ಮಾರನೇ ದಿವಸ ಸೋಮವಾರ ಹೋಗ್ತೀರಾ, ಸರ್ ಒಂದು ಪುಸ್ತಕ ಕೊಡಿ ಸರ್, ಹಂಗೆ ಅಮರ್ತಾನೆ ಅಂತ ನೀವು 500 ಕೊಡ್ತೀರಾ, 20 ರೂಪಾಯಿ ಪುಸ್ತಕ ತಗೊಳ್ತೀರಾ, ಅವ್ನು ಸರಿ ಹೋಯ್ತು ಅಂತ ಹೇಳ್ತೀರಾ. ಏನ್ ಸರ್ ನಾನು 500 ರೂಪಾಯಿ ಕೊಟ್ಟಿದ್ದು ಸರ್, ಏನ್ ಸರಿ ಹೋಯ್ತು ಅಂತ ಹೇಳ್ತಿದ್ದೀರಾ, ನಾನು 20 ಕೊಟ್ಟೆ, ಪಕ್ಕದಲ್ಲಿ ಇರೋರಿಗೆಲ್ಲ ನ್ಯಾಯ ಹೇಳ್ತೀರಾ, ಸತ್ಯ ಮಾತಾಡ್ತೀರಾ ಅವತ್ತು. ಅವ್ನು ಹೇಳ್ತಾನೆ, ಅಲ್ಲಪ್ಪ ಇವತ್ತು ಸತ್ಯ ಮಾತಾಡ್ತಾ ಇದೀಯಾ ನಿಜ, ನಿನ್ನೆ ನಾನು ರಶ್ ಇದ್ದಾಗ ನೀನ್ 100 ರೂಪಾಯಿ ಕೊಟ್ಟೆ, 480 ಕೊಟ್ಟು ಹೋದಾಗ ಅವಾಗ ಸತ್ಯ ಮಾತಾಡ್ಲಿಲ್ಲಪ್ಪ ಅಂದಾಗ ಏನ್ ಮಾತಾಡ್ತೀರಾ ನೀವು? ನಿಜ ಅಲ್ವಾ? ಈಗ ನಿಮ್ಮನ್ನ ನೀವ್ ಇಷ್ಟ ಅಲ್ಲ ಅಂತೇಳಿ ನಿಮ್ಮನ್ನ ಸಾಯಿಸಕ್ಕಾಗಲ್ಲ, ಮುಟ್ ನೋಡು ಅಂತ ಹೇಳ್ತೀರಿ ನೀವೇ. ಯಾಕೆ? ಯಾಕಂದ್ರೆ ನೀವು ಅವ್ರಿಗೆ ಇಷ್ಟ ಇದ್ದೀರಾ, ಅದಕ್ಕೆ ಇಷ್ಟು ವರ್ಷ ಬೆಳೆಸವ್ರೆ. ನೀವು ಮಾಡೋ ಕೆಲಸಗಳಿಗೆ ಅವ್ರಿಗೆ ಇಷ್ಟ ಆಗಲ್ಲ, ಅದಕ್ಕೆ ಬೈತಾರೆ ಅಷ್ಟೇ. ನಿಮ್ಮ ಚಟುವಟಿಕೆಗಳು, ನಡವಳಿಕೆ, ಪೋಷಕರು ಅಷ್ಟೇ, ಶಿಕ್ಷಕರು ಅಷ್ಟೇ, ಇಷ್ಟೇ ಅಲ್ವಾ? ಈಗ ನಿಮ್ಮನ್ನ ಸ್ವತಂತ್ರ ಫ್ರೀಡಮ್ ಯಾಕೆ ಎಲ್ಲಿ ನನ್ ಮುಟ್ ನೋಡು, ನೀನ್ ಯಾಕೆ ಕೊಲೆ ಮಾಡೋದು ನನ್ನ ಇರೋದಿಲ್ಲ. ಜನರ ಮುಂದ್ಗಡೆ ಒಳ್ಳೆ ಡ್ರೆಸ್ ಹಾಕೊಂಬರ್ತೀರ ಅಷ್ಟೇ, ಒಳಗಡೆ ನೆಮ್ಮದಿ ಇರೋದಿಲ್ಲ, ಮನೆಗೆ ಹೋದ್ರೆ ನಿದ್ದೆ ಬರಲ್ಲ.
ಉದಾಹರಣೆಗೆ ನಾವೇ.
ಎಕ್ಸಾಂಪಲ್ ನೋಡಿ, ಸಾರ ಹೇಳ್ತಾವ್ರೆ. ನಾವು 25 ವರ್ಷ ಕಷ್ಟಪಟ್ಟು ಶ್ರಮ ಪಟ್ರೆ 75 ವರ್ಷ ನೆಮ್ಮದಿಯಾಗಿ ಹ್ಯಾಪಿಯಾಗಿ ಖುಷಿಯಾಗಿರುತ್ತೆ. ನಿಮ್ಗೆ ಆ ಲೈಫ್ ಬೇಕಾ ಈ ಲೈಫ್ ಬೇಕಾ ಡಿಸೈಡ್ ಮಾಡ್ಕೊಳ್ಳಿ. ನಿಮ್ಮಪ್ಪ ಲಖಪತಿ, ಕೋಟ್ಯಾಧೀಶ್ವರ, ಜಮೀನ್ದಾರ್, ಟ್ರ್ಯಾಕ್ಟರ್ ಕೊಡ್ಸಕ್ ರೆಡಿ ಇದ್ದಾನೆ, ಬುಲೆಟ್ ಕೊಡ್ಸಕ್ ರೆಡಿ ಅವನೇ, ಕಾರ್ ಕೊಡ್ಸಕ್ ರೆಡಿ ಅವನೇ, ಟಾರ್ ಕೊಡ್ಸಕ್, ಟಾರ್ ಅಲ್ಲ ಟಾರ್ ಗಾಡಿ.
భగ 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 భగమండే నిప్పుల వర్షమొచ్చిన జనగణమన అంటూనే దూకేవాడే సైనికుడు. ఫెళ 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 ఫెళమంటూ మంచు తుఫాను వచ్చిన వెనకడుగే లేదంటూ దాటేవాడే సైనికుడు. దడ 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 దడమంటూ.